ಶಾಲೆಗಳಲ್ಲಿ ಶೌಚಾಲಯ ಇಲ್ಲ. ಈ ಕುರಿತು ಸದನದಲ್ಲಿ ಚರ್ಚೆ ನಡೀತಾ ಇದೆ, ಬನ್ನಿ ನೋಡೋಣ.
ಸರ್ಕಾರಿ ಶಾಲೆಗಳಿಗೆ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ನೀವು ಕೊಟ್ಟಂತ ವರದಿ ಒಳಗ ಎರಡು ವರ್ಷದಾಗ ಎರಡು ಸಾವಿರ ವಿದ್ಯಾರ್ಥಿಗಳು ಕಡಿಮೆ ಆಗಿದೆ ನನ್ನ ಮತಕ್ಷೇತ್ರದಲ್ಲಿ. ಅಲ್ಲಿ ಸೌಲಭ್ಯಗಳ ಕೊರತೆ ಬಹಳ ಅದ ರೀ. ಅವರು ಶೌಚಾಲಯಗಳದಾವ ಅಂತೇಳಿ ಅಧಿಕಾರಿಗಳು ವರದಿ ಕೊಟ್ರ, ಶೌಚಾಲಯಗಳು ಈ ಹಂತದೊಳಗದಾವ. ತಮಗೆ ಗಮನಕ್ಕೆ ತರ್ತೇನೆ, ಯಾವ ಉಪಯೋಗಕ್ಕೆ ಬರಂಗಿಲ್ಲ. ಉಪಯೋಗಕ್ಕೆ ಬಾರದಂತವು ಬರೀ ಕಾಗದದಲ್ಲಿ ಶೌಚಾಲಯಗಳಾದ್ರ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ಬೇಕು ಅವ್ರ ಶೌಚಾಲಯಕ್ಕೆ? ಇವ್ರ ಕಾಗದದಾಗ ಅದಾವ. ಅದನ್ನ ವರದಿ ಕೂಡ ನಾನು ತಂದಿದ್ದೇನೆ. ಮತ್ತ ಮಾನ್ಯ ನಾವು ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಈಗ ಅಲ್ಲಿ ಕೊಠಡಿಗಳಿಲ್ಲ, ಬಹಳ ದುರಸ್ತಿ ಒಳಗದಾವ. ಅವನ್ನ ಹೊಸದಾಗಿ ಕಟ್ತಾ ಕಟ್ಟುವಂತ ವ್ಯವಸ್ಥೆ ಆಗವಲ್ದು. ಮೊನ್ನೆ ಕೆ ಪಿ ಎಸ್ ಇವರು ಸಂಸ್ಥೆ ಸಂಶಿಕ್ಷೆ ಒಂದು ಶಾಲೆಯನ್ನ ಉನ್ನತೀಕರಿಸಿದಾರೆ. ಅಲ್ಲಿ ಕೊಠಡಿಗಳು ಇಲ್ಲದಕ್ಕೆ ವಿದ್ಯಾರ್ಥಿಗಳು ಅರವತ್ತು ಮಂದಿ ಬಂದ್ರು ನಾವು ಅಡ್ಮಿಷನ್ ತಗೋಕಾಗಿಲ್ಲ. ಕೇವಲ ಐದು ಕೊಠಡಿಗಳು ಅದಾವ ಅಲ್ಲಿ. ಅಂದ್ರೆ ಅದನ್ನ ಕೊಡಬೇಕಾದ್ರೂ ಕೂಡ ಅದರ ಮಾನದಂಡವನ್ನು ತಾವು ಗಮನಿಸಬೇಕಾಗಿತ್ತು ಅನ್ನುವಂಥದ್ದನ್ನು ಕೂಡ ನಾನು ತಮ್ಮ ಗಮನಕ್ಕೆ ತರ್ತೇನೆ.
ಆಯ್ತು ಈಗ.
ಅದಷ್ಟೇ ಅಲ್ಲದೆ ಈಗಾಗಲೇ ನಾವು ತಮ್ಮ ವರದಿಯಲ್ಲಿ ಕೊಟ್ಟಂಗ ಬರೀ ಎರಡು ಶೌಚಾಲಯ ಕೊಟ್ರ, ಅಲ್ಲಿ ಬೇಕಾಗಿರೋದು ಎರಡು ನೂರು ಅಧಿಕಾರಿಗಳು ಕೊಟ್ಟದ್ದು ವರದಿ, ಮತ್ತು ಒಂದು ನೂರ ಮೂವತ್ತೈದು ದುರಸ್ತಿ ಒಳಗದ ಅಂತ ಕೊಟ್ರ. ನಾನು ಸ್ವತಃ ಹೋಗಿ ಶಾಸಕನಾಗಿ ಅಲ್ಲಿ ಯಾವ ಅಧಿಕಾರಿಗಳು ನೋಡಲ್ಲ, ಯಾವ ಉಪಯೋಗ ಬರೋದಿಲ್ಲ. ವಿದ್ಯಾರ್ಥಿನಿಯರು ಹೆಚ್ಚಿನ ಸಂಖ್ಯೆ ಒಳಗದಾರ, ಅವರು ಶಾಲೆ ಒಳಗ ಪಾಲಕರು ಕಳ್ಸೋದಿಲ್ಲ. ನಮ್ಮ ವಿದ್ಯಾರ್ಥಿನಿಯರಿಗೆ ಎಲ್ಲಿ ಶೌಚಾಲಯ ಇಲ್ಲ ಅಂದ್ಮ್ಯಾಗ ಆಮ್ಯಾಗ ಶಿಕ್ಷಕಿಯರು ಕೂಡ ಬಹಳಷ್ಟು ಮಂದಿ ಬಂದು ನಮ್ಗೆ ಇಲ್ರಿ, ನಮ್ಗೆ ಅಲ್ಲಿ ಹೋಗಾಕ ವ್ಯವಸ್ಥೆ ಇಲ್ಲ ಅಂದ್ರೆ ನಾವ್ ಹೆಂಗ್ ಹೋಗೋಣ, ನಮ್ ಗೌರವದ ಪ್ರಶ್ನೆ ಅಂತ ಯಾರು ಶಿಕ್ಷಕಿಯರು ಹೇಳ್ತಾರ, ವಿದ್ಯಾರ್ಥಿನಿಯರು ಹೇಳ್ತಾರ.
ಓಕೆ.
ಇದು ಸರಿ ಆಗ್ಬೇಕು ಮತ್ತೆ ಇದಕ್ಕೆ ಹೆಚ್ಚಿನ ಅನುದಾನವನ್ನು ತಾವು ಕೊಡಬೇಕು. ಈ ಹಿಂದೆ ನಾವು ಇದಷ್ಟ ಅಲ್ಲದೆ ನಾವು ಈ ಸರ್ಕಾರದಿಂದ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋದಕ್ಕೆ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ನಮ್ಮ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಸಾಹೇಬರ ಸಹಕಾರದಿಂದ ಸಿ ಎಸ್ ಆರ್ ಫಂಡ್ನ್ಯಾಗ ಹೈಟೆಕ್ ಶೌಚಾಲಯ ಕಟ್ಸಿದೇವಿ, ಶಾಲಾ ಕೊಠಡಿ ಶೌಚಾಲಯ ಕಟ್ಸಿದೇವ್ರಿ, ಹೈಟೆಕ್ ಶೌಚಾಲಯ.
ಕೂತು ಮಾತಾಡಿ.
ಸರ್ಕಾರಿ ಶೌಚಾಲಯಕ್ಕೆ ಅವು ಕ್ಯಾಶ್ ಬರ್ಕಂದ್ರ ಅವು ಹತ್ತತ್ತು ವರ್ಷ ಅದ್ ಕಟ್ಟಿ ಏನೂ ಆಗಿಲ್ಲ. ಇವು ಬರೀ ಮೂರ್ನಾಲ್ಕು ವರ್ಷದಾಗ ಬಾಧ ಆಗ್ಬಿಡ್ತಾವ. ಅದಷ್ಟ ಅಲ್ದ ಹೈಟೆಕ್ ಶೌಚಾಲಯ ಕಟ್ಸಿದ್ರಿ C S R fund Pralhad Joshi ಸಾಹೇಬ್ರ ಸಹಕಾರದಿಂದ. ಮತ್ ಶಾಲಾ ಕೊಠಡಿ ಕಟ್ಸೇವ್ರಿ. ಬಹುತೇಕ ಸರ್ಕಾರ ಎಷ್ಟು ಕಟ್ಸೈತೆ ಅದಕ್ಕಿಂತ ಜಾಸ್ತಿ ಶಾಲಾ ಕೊಠಡಿ ಕಟ್ಟೇವ್ ಸಿ ಎಸ್ ಆರ್ ಫಂಡ್ನಾಗ. ಇಡೀ ಕ್ಷೇತ್ರದೊಳಗ ಬಣ್ಣದರ್ಪಣ ಕಾರ್ಯಕ್ರಮ ಮಾಡಿಸೈತ್ರಿ, ಶಾಲೆಗಳ ಅಂದವಾಗಿರ್ಬೇಕಂತೇಳಿ ಸಿ ಎಸ್ ಆರ್ ಫಂಡ್ನಾಗ. ಎಲ್ಲ ಶಾಲೆಗಳು ಇವತ್ತೇನ್ ಪ್ರೈವೇಟ್ ಸ್ಕೂಲ್ ಅದಾವ ಅಷ್ಟ ಒಳ್ಳೆ ತರನಾಗಿರ್ಬೇಕಂತ ಇದನ್ನು ಸಿ ಎಸ್ ಆರ್ ಫಂಡ್ ಮಾಡಿಸಿದ್ವಿ. ಸರ್ಕಾರದಿಂದ ಈಗ ಕೇವಲ ಎರಡು ಅಂತ ಕೊಟ್ಟಿದ್ದಾರೆ ಅವರು. ಇಲ್ಲಿ ಬೇಕಾಗಿರೋದು ಅಧಿಕಾರಿಗಳು ಎರಡ್ನೂರು ಅಂತ ಕೊಟ್ಟರ. ಸರ್ಕಾರಿ ಶಾಲೆಗಳಿಗೆ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ನೀವು ಕೊಟ್ಟಂತ